ವೈದ್ಯೋ ನಾರಾಯಣೋ ಹರಿಹಿ ಅಂದರೆ ವೈದ್ಯ ಭಗವಂತನಿಗೆ ಸಮಾನ. ರೋಗಿಯ ರೋಗಕ್ಕೆ ಆತ ಪರಿಹಾರ ಕೊಡಬೇಕು. ಯಾವುದೇ ಮುಚ್ಚುಮರೆ ಇಲ್ಲದೆ ತನ್ನ ಅಂತರಂಗವನ್ನು ರೋಗಿ ವೈದ್ಯರ ಮುಂದೆ ತೆರೆದಿಡ್ತಾನೆ. ಆತ ರೋಗ ಪರಿಹಾರಕ ಮಾತ್ರ ಆಗಿರದೆ ರೋಗಿಯ ಸಹಚಿಂತಕನೂ ಆಗಿರ್ತಾನೆ. ಆದರೆ ಅದೇ ವೈದ್ಯ ವೃತ್ತಿನ ಹೀಗೆ ಮೋಸಕ್ಕೆ ಬಳಸ್ಕೊಂಡ್ರೆ ಆ ಧನ್ವಂತ್ರಿ ಮೆಚ್ತಾನೆ ಅಂತ ಅನ್ಕೊಂಡಿದ್ದೀರಾ?
ಇವ್ರಿಗೆಲ್ಲ ಸರಿಯಾದ ಶಿಕ್ಷೆ ಕೊಡಬೇಕು, ಇಲ್ಲ ಅಂದ್ರೆ ಇವ್ರು ಯಾರು ಪಾಠ ಕಲಿಯಲ್ಲ.
ಇಲ್ಲ ಬುದ್ಧಿಗಳೇ, ನಾನು ಇನ್ಮೇಲಿಂದ ಇಂಥ ಕೆಲಸ ಮಾಡೋದಿಲ್ಲ, ದಯವಿಟ್ಟು ಕ್ಷಮಿಸಿ. ಆದರೆ ಶಿಕ್ಷೆ ಎಲ್ಲ ಬೇಡ, ಇಲ್ಲಿಂದ ದೂರ ಊರು ಬಿಟ್ಟು ಹೋಗ್ತೇನೆ, ಏನಾದರೂ ಒಂದು ಕೆಲಸ ಮಾಡಿ ಜೀವನ ಮಾಡ್ತೇನೆ.
ಈ ಊರ್ ಬಿಟ್ಟು ಬೇರೆ ಊರ್ಗೆ ಹೋಗಿ ಅಲ್ಲೂ ಜನರಿಗೆ ಮೋಸ ಮಾಡೋಲ್ಲ ಅಂತ ನಿನ್ನನ್ನು ನಂಬೋದು ಹೇಗೆ? ಇಷ್ಟು ದಿನ ತಪ್ಪು ಮಾಡಬೇಕಾದ್ರೆ ಎಲ್ಲಿ ಹೋಗಿತ್ತು ನಿನ್ನ ಬುದ್ಧಿ?
ತಪ್ಪು ಮಾಡಿದ್ದಾರೆ ಅಂದಮೇಲೆ ಶಿಕ್ಷೆ ಆಗಲೇಬೇಕು. ಇವರು ಜನರ ಆರೋಗ್ಯದ ಜೊತೆ ಆಟ ಆಡಿದ್ದಾರೆ. ಹಾಗಾಗಿ ಕ್ಷಮಿಸೋದಿಕ್ಕೆ ಇದು ಸಣ್ಣ ಪುಟ್ಟ ಅಪರಾಧ ಅಲ್ಲ. ಇವರನ್ನ ಊರಿನ ಪಾಳೆಗಾರ ಹತ್ರ ಕರ್ಕೊಂಡು ಹೋಗಿ, ಅಲ್ಲಿ ಇವರ ತಪ್ಪಿಗೆ ತಕ್ಕ ಶಿಕ್ಷೆ ಆಗುತ್ತೆ.
ಬುದ್ಧಿಗಳೇ, ಇನ್ಮೇಲೆ ಯಾವತ್ತೂ ಹೀಗೆ ಮಾಡೋದಿಲ್ಲ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ.
ಅಬ್ಬಾಬಾಬಾಬಾಬಾಬಾಬಾಬಾ, ಏನ್ ತಲೆ ನಿಮ್ದು! ಈ ನಿಮ್ ತಲೆನ ಯಾವ್ದಾದ್ರೂ ಒಂದು ಒಳ್ಳೆ ಕೆಲಸ ಮಾಡೋಕ್ ಬಳಸಿದಿದ್ರೆ ನಿಮ್ಗೆ ಬೇಕಾಗಿರೋ ಧನನಾದ್ರೂ ಸಿಕ್ಕಿರೋದು.
ನಿಜ, ಈ ಥರ ಮರ್ಯಾದೆ ಹೋಗೋ ಪ್ರಸಂಗನೂ ಬರ್ತಾ ಇರ್ಲಿಲ್ಲ, ಶಿಕ್ಷೆ ಅನುಭವಿಸೋ ಪರಿಸ್ಥಿತಿನೂ ಬರ್ತಾ ಇರ್ಲಿಲ್ಲ.
ಇದೆಲ್ಲ ಯಾಕೆ ಹೀಗಾಗುತ್ತೆ ಹೇಳಿ? ನೀವೆಲ್ಲ ಹಿಂದೆ ಮುಂದೆ ಯೋಚನೆ ಮಾಡದೆ ಇವ್ರನ್ನ ನಂಬ್ತೀರ. ಯಾವುದೋ ಆಕರ್ಷಣೆ ಇದೆ ಅಂತಂದರೆ ಅಲ್ಲಿ ಸೆಳೆತ ಇದ್ದೇ ಇರುತ್ತೆ. ಈತ ರಾತ್ರಿ ಹೊತ್ತು ಮಾತ್ರ ಔಷಧ ಕೊಡ್ತಾನೆ ಅನ್ನೋದೇ ದೊಡ್ಡ ಆಕರ್ಷಣೆ ಆಗೋಯ್ತು. ಇಂಥವರೆಲ್ಲ ತಮ್ಮ ಲಾಭಕ್ಕೆ ನಿಮ್ಮನ್ನ ಬಳಸ್ಕೋತಾರೆ. ನೀವೆಲ್ಲ ಪ್ರಶ್ನೆ ಮಾಡಬೇಕು, ಅವ್ರು ಹೇಳ್ತಿರೋದು ಸರಿನೋ ತಪ್ಪೋ ಅನ್ನೋದು ವಿಚಾರ ಮಾಡಬೇಕು. ಅತಿ ಆಸೆಗೆ ಬಲಿಯಾಗಬೇಡಿ, ವಿಚಿತ್ರಗಳಿಗೆ ಮರಳಾಗಬೇಡಿ. ಆರೋಗ್ಯದ ವಿಚಾರದಲ್ಲೂ ಈ ಅಪಾಯಕ್ಕೆ ನಿಮ್ಮನ್ನು ನೀವು ಹೇಗೆ ಒಡ್ಕೊಂಡ್ರಿ?
ನಮಗೂ ಹೀಗೆಲ್ಲ ಆಗುತ್ತೆ ಅಂತ ಗೊತ್ತಾಗ್ಲಿಲ್ಲ ಬುದ್ಧಿ. ಇನ್ಮೇಲೆ ಎಚ್ಚರಿಕೆಯಿಂದ ಇರ್ತೀವಿ.
ಆಗಲಿ, ಈ ಔಷಧವನ್ನು ತಗೊಂಡವರು ತಮ್ಮ ಚಟವನ್ನು ಬಿಡೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಇಲ್ಲಿ ಉಳ್ಕೊಂಡಿರೋ ಔಷಧ ಯಾರಿಗೂ ಸಿಗಬಾರ್ದು. ಅದನ್ನು ದೂರ ತಗೊಂಡೋಗಿ ಹಾಕಿ, ಆಳವಾದ ಗುಂಡಿ ತೋಡಿ ಅದರಲ್ಲಿ ಹೂತು ಹಾಕಿ. ನಿಜವಾದ ವೈದ್ಯರ ಹತ್ರ ನಿಮ್ಮ ಆರೋಗ್ಯ ತಪಾಸಣೆ ಮಾಡಿಸಿ. ಎಲ್ಲಿ ತನಕ ನಾವು ಮೌಢ್ಯರಾಗಿರ್ತೀವೋ ಅಲ್ಲಿ ತನಕ ಇಂಥವ್ರು ನಮ್ಮನ್ನು ಮೂಢರನ್ನಾಗಿ ಮಾಡ್ತಾನೆ ಇರ್ತಾರೆ. ಮೌಢ್ಯದಿಂದ ಹೊರಗೆ ಬನ್ನಿ.
ಆಗ್ಲಿ ಬುದ್ಧಿ, ನಿಮ್ಮಿಂದಾಗಿ ನಾವು ಮೋಸ ಹೋಗೋ ತಪ್ಪು.
ಶಿವ ನಿಮ್ಗೆಲ್ಲ ಒಳ್ಳೇದು ಮಾಡಲಿ.
ಬುದ್ಧಿ, ಇವ್ರ ತಪ್ಪಿಗೆ ಏನ್ ಶಿಕ್ಷೆ ಕೊಡೋದು?
ತಪ್ಪು ಮಾಡಿದ್ದಾರೆ ಅಂದಮೇಲೆ ಶಿಕ್ಷೆ ಆಗಲೇಬೇಕು. ಇವರು ಜನರ ಆರೋಗ್ಯದ ಜೊತೆ ಆಟ ಆಡಿದ್ದಾರೆ. ಹಾಗಾಗಿ ಕ್ಷಮಿಸೋದಕ್ಕೆ ಇದು ಸಣ್ಣ ಪುಟ್ಟ ಅಪರಾಧ ಅಲ್ಲ. ಇವರನ್ನ ಊರಿನ ಪಾಳೆಗಾರ ಹತ್ರ ಕರ್ಕೊಂಡು ಹೋಗಿ, ಅಲ್ಲಿ ಇವರ ತಪ್ಪಿಗೆ ತಕ್ಕ ಶಿಕ್ಷೆ ಆಗುತ್ತೆ.
ಬೇಡ ಬುದ್ಧಿ, ಇನ್ಮೇಲೆ ನನ್ನ ತಪ್ಪು ನಾನು ನಾನು ತಿದ್ಕೋತೀನಿ ಬುದ್ಧಿ.
ಏಯ್ ಬಾರ್ಯಾ ಸುಮ್ಮನೆ ಇಷ್ಟು ದಿವಸ ನಮ್ಗೆ ಮೋಸ ಮಾಡೋದಕ್ಕೆ ಸುಮ್ಮನೆ ಬಿಟ್ಬಿಡ್ತೀವಾ?
ಬುದ್ಧಿ, ಬುದ್ಧಿ.
ನಿಮ್ಮ ಪ್ರಕಾರ ಈ ಮರದಲ್ಲಿ ದೆವ್ವ ಇದೆ, ದಿನ ಬಂದು ಜನರನ್ನ ಹೆದರಿಸುತ್ತೆ ಅಲ್ವಾ?
ದಿನ ಬರೋದಲ್ಲ, ಅದು ಇಲ್ಲೇ ಇರುತ್ತೆ. ಈಗ ನಾವು ಮಾತಾಡೋದು ಕೂಡ ಕೇಳಿಸ್ಕೊತಾ ಇರುತ್ತೆ.
ಹೌದಾ? ಹಾಗಾದ್ರೆ ಒಂದು ಕೆಲಸ ಮಾಡೋಣ, ನಾವೆಲ್ಲ ಇಲ್ಲೇ ಸ್ವಲ್ಪ ಹೊತ್ತು ಕಾಯೋಣ, ದೆವ್ವ ಬರುತ್ತೋ ಇಲ್ವೋ ಅಂತ ನೋಡೋಣ.
ಅಯ್ಯಯ್ಯೋ ಬುದ್ಧಿ, ಆಮೇಲೆ ನಿಜವಾಗ್ಲೂ ಬಂದ್ರೆ ಏನ್ ಮಾಡೋದು?
ಒಳ್ಳೇದಾಯ್ತಲ್ಲ ಚಾಮರ, ದೆವ್ವನ ನಿನಗೇನು ಸಮಸ್ಯೆ ಅಂತ ನೇರವಾಗಿ ಕೇಳೇ ಬಿಡೋಣ.
ಚೆನ್ನಾಗಿದೆ ಬುದ್ಧಿ ಉಪಾಯ. ಹಾಗಿದ್ರೆ ನಾವೆಲ್ಲರೂ ಮರದ ಕೆಳಗಡೆ ಕೂರೋಣವಾ?
ನಾನಿರೋದಿಲ್ಲ ಬುದ್ಧಿ.
ಹೌದು ಬುದ್ಧಿ, ಸಂಸಾರ, ಮನೆ, ಮಕ್ಕಳು ಅಂತ ನಮಗೆ ಎಲ್ಲರೂ ಇದ್ದಾರೆ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಏನ್ ಗತಿ ಬುದ್ಧಿ?
ಸರಿ, ಹಾಗಾದರೆ ನಾವು ಮಾತ್ರ ಇಲ್ಲಿ ಕೂತ್ಕೋತೀವಿ, ನೀವು ದೂರದಲ್ಲಿದ್ದು ಏನಾಗುತ್ತೆ ಅಂತ ನೋಡಿ.
ಸರಿ ಬುದ್ಧಿಗಳೇ.
ಇವರೆಲ್ಲ ಸಂಸಾರ, ಮನೆ, ಮಕ್ಕಳು, ಅವರು ಇವರು ಇದ್ದಾರೆ ಅಂತ ಆ ಕಡೆ ಈ ಕಡೆ ಹೋದ್ರು. ನಾವೆಲ್ಲ ಸನ್ಯಾಸಿಗಳು, ನಮಗೇನಾದರೂ ಪರವಾಗಿಲ್ಲ ಅಂತನಾ? ಅಲ್ಲ, ನನಗೊಂದು ಸಂದೇಹ, ಇವರೇ ಏನಾದರೂ ದೆವ್ವಗಳಾಗಿದ್ರೆ?
ಆಹಾಹಾ, ಇಂಥ ಮಹಾನ್ ಯೋಚನೆ ನಿಮ್ಮ ತಲೆಗೆ ಮಾತ್ರ ಬರುತ್ತಲ್ಲ ಹೇಗೆ?
ನೋಡಿ, ಈಗಾಗಲೇ ಈ ಹಳ್ಳಿಗರು ಬಹಳ ಭಯಪಟ್ಟಿದ್ದಾರೆ. ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ನಾವು ಮಾಡಬೇಕು. ಇಲ್ಲಿ ಏನಾಗಿದೆ ಅನ್ನೋದನ್ನು ಮೊದಲು ತಿಳ್ಕೊಳ್ಳೋಣ. ಹೀಗಾಗಿ ಸ್ವಲ್ಪ ಮೌನವಾಗಿರಿ.
ಸರಿ ಬುದ್ಧಿ.
ನಾಗ ಅಥವಾ ಯಾವುದೇ ಸರ್ಪ ಭಯದ ಸಂಕೇತ ಅಲ್ಲ ಅನ್ನೋದನ್ನು ನಾವೆಲ್ಲ ನೆನಪಲ್ಲಿ ಇಟ್ಕೋಬೇಕು. ಈ ಸೃಷ್ಟಿಯಲ್ಲಿರೋ ಅದ್ಭುತ ಶಕ್ತಿಯೇ ನಾಗ. ಅದು ಕೇವಲ ಹರಿದಾಡೋ ಜೀವಿ ಮಾತ್ರ ಅಲ್ಲ.
ಹಾಗಂದ್ರೆ ಏನು ಬುದ್ಧಿ? ನಾಗ ಅಂದ್ರೆ ಸಾಮಾನ್ಯವಾಗಿ ಸರ್ಪ ಅಂತಾನೆ ನೋಡೋದಲ್ವೇ?
ಈ ಭೂಮಿ ಮೇಲೆ ನಾಗಗಳು ಅಂದರೆ ಸರ್ಪಗಳು ಅನ್ನೋದಷ್ಟೇ ಪ್ರಚಲಿತವಾಗಿದೆ. ಆದರೆ ಇದು ವಿಶ್ವಶಕ್ತಿಯನ್ನು ಸಾಂಕೇತಿಕವಾಗಿ ಋಷಿಮುನಿಗಳು ಹೇಳಿರೋ ರೀತಿ. ನಮಗೆ ಈ ಸಂಕೇತಗಳು ಅರ್ಥ ಆಗೋದು ಬಹಳ ಕಷ್ಟ. ಹೀಗಾಗಿ ನಾಗ ಅಂದರೆ ಬರೀ ಹಾವು ಅಂತಷ್ಟೇ ನಾವು ಅರ್ಥ ಮಾಡ್ಕೊಂಡಿದ್ದೀವಿ.
ಅಂದ್ರೆ ಈ ಭೂಮಿ ಮೇಲೆ ಹರಿದಾಡ್ತಿರೋ ಎಲ್ಲಾ ಶಕ್ತಿನೂ ನಾಗಶಕ್ತಿ ಅಂತಾನೆ ಹೇಳ್ಬೋದು.
ಒಂದರ್ಥದಲ್ಲಿ ಹಾಗೆ. ಭೌತಶಾಸ್ತ್ರದ ಪ್ರಕಾರ ಸದಾಕಾಲ ಪ್ರತಿ ವಸ್ತುಗಳಿಂದಲೂ ಒಂದು ಶಕ್ತಿ ನಿರಂತರವಾಗಿ ಪ್ರವಹಿಸ್ತಾನೇ ಇದೆ. ಈ ಹರಿತಾರೋ ಶಕ್ತಿ ವಿದ್ಯುತ್ ಕಾಂತಿಯ ರೂಪದಲ್ಲಿ ಇರುತ್ತೆ. ಇದನ್ನೇ ನಮ್ಮ ಋಷಿಮುನಿಗಳು ಸೂಚ್ಯವಾಗಿ ನಾಗಶಕ್ತಿ ಅಂತ ಕರೆದ್ರು. ನಮ್ಮ ದೇಹದಲ್ಲಿ ತಲೆಯಿಂದ ಕಾಲಿನ ತನಕ ಪ್ರಾಣಶಕ್ತಿ ಸಂಚರಿಸುತ್ತೆ. ಜೀರ್ಣಾಂಗ ವ್ಯೂಹ, ಶ್ವಾಸಕೋಶ, ಹೃದಯ, ರಕ್ತನಾಳ ಇಲ್ಲೆಲ್ಲ ಆ ಶಕ್ತಿಯ ಸಂಚಾರ ಆಗ್ತಾನೇ ಇರುತ್ತೆ. ಇದು ನಿರಂತರ ಕ್ರಿಯೆ. ಇಲ್ಲೆಲ್ಲ ಇರೋದು ಹರಿಯೋ ಶಕ್ತಿ.
ಹಾಗೆ ಇನ್ನೂ ಸೂಕ್ಷ್ಮ ಮಟ್ಟದಲ್ಲಿ ಈ ಶಕ್ತಿ ಹರಿಯತ್ತೆ ಅಲ್ವಾ?
ಹೌದು, ಇದನ್ನೇ ನಾವು ಕುಂಡಲಿನಿ ಶಕ್ತಿ ಅಂತ ಕರೆಯೋದು. ಇದು ಜಾಗೃತ ಆದಾಗ ನಮ್ಮಲ್ಲೂ ಜ್ಞಾನ ಅರಳುತ್ತೆ.
ಅಂದ್ರೆ ನಾಗನನ್ನ ಭಯದಿಂದ ನೋಡೋದಲ್ಲ, ಭಕ್ತಿಯಿಂದ ನಮಸ್ಕರಿಸ್ಬೇಕು ಅಲ್ವಾ ಬುದ್ಧಿ?
ಹೌದು, ಕೇವಲ ಭಕ್ತಿಯಿಂದಷ್ಟೇ ಸಾಕ್ಷಾತ್ಕಾರ ಸಾಧ್ಯ ಆಗುತ್ತೆ. ಆರಾಧನೆಯಲ್ಲಿ ಭಯ ಇರಬಾರ್ದು.
ಹಾಗೆ ಕೃಷಿಕರಿಗೂ ಈ ಜೀವಿಗಳಿಂದ ಬಹಳ ಸಹಾಯ ಆಗತ್ತಲ್ವಾ ಬುದ್ಧಿ?
ನಿಜ. ಪ್ರಕೃತಿಯಲ್ಲಿನ ಆಹಾರ ಸರಪಳಿಯು ಸಮತೋಲನ ಆಗೋದೇ ಎಲ್ಲ ಜೀವಗಳು ಸುಸ್ಥಿತಿಯಲ್ಲಿದ್ದಾಗ. ಹೀಗಾಗಿ ಎಲ್ಲ ಜೀವ ಜಂತುಗಳನ್ನು ನಾವು ಗೌರವಿಸಬೇಕು. ಶಿವೋಹಂ.
ನಿಲ್ಲು. ಯಾರ್ ನೀನು? ಎಲ್ಲಿಗೆ ಹೋಗ್ತಾ ಇದ್ಯಾ?
ನಾನು ಪಕ್ಕದೂರೋಳು, ಹೂ ತರಕ್ಕೆ ಇದೇ ಕಾಡಿಗೆ ಯಾವಾಗಲೂ ಬರ್ತಾ ಇರ್ತೀನಿ. ನೀವ್ಯಾರು?
ನಾನು ಯಾರು ಅನ್ನೋದನ್ನ ತಿಳ್ಕೊಂಡು ನಿನಗೇನೂ ಆಗ್ಬೇಕಾಗಿಲ್ಲ, ಹೇಳಿ ಪ್ರಯೋಜನನೂ ಇಲ್ಲ. ಅದ್ ಸರಿ, ನಿನ್ ಜೊತೆ ಯಾರೂ ಬಂದಿಲ್ವಾ?
ಇಲ್ಲ, ನಾನು ಯಾವಾಗಲೂ ಒಬ್ಳೇ ಬರ್ತೀನಿ. ಅದು ಅಲ್ಲದೆ ನನಗೆ ತುಂಬ ಧೈರ್ಯ ಅಂತ ಎಲ್ಲರೂ ಹೇಳ್ತಾರೆ.
ನಿನ್ನಂಥವ್ರೆ ನನಗಿಷ್ಟ ಆಗೋದು. ಧೈರ್ಯ ಯಾವಾಗ್ಲೂ ತುಂಬಾ ಮುಖ್ಯ.
ಹ್ಮ್ ಆದ್ರೂ ಅಮ್ಮ ಹುಷಾರು ಹುಷಾರು ಅಂತಿರ್ತಾಳೆ, ಕಾಡಲ್ಲಿ ಒಬ್ಳೇ ಓಡಾಡ್ಬಾರ್ದಂತೆ. ಆದ್ರೆ ನೀವು ಒಬ್ರೇ ಇದ್ದೀರಾ, ಎಷ್ಟು ಧೈರ್ಯವಾಗಿ ಓಡಾಡ್ತಿದ್ದೀರಾ ನೋಡಿ. ನಮ್ಮಮ್ಮನ್ಗೆ ನಿಮ್ಮಂಥವ್ರನ್ನ ತೋರಿಸ್ಬೇಕು.
ನಿಮ್ಮಮ್ಮ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ಒಬ್ರೇ ಓಡಾಡೋದು ಅಪಾಯಕಾರಿನೇ.
ಆದ್ರೆ ನೀವು ಒಬ್ರೇ ಇದ್ದೀರಲ್ಲ.
ನನ್ ವಿಷಯ ಬಿಡು. ಹ್ಮ್, ಇಂಥ ಎಷ್ಟೋ ದೊಡ್ಡ ದೊಡ್ಡ ಕಾಡಲ್ಲಿ ಒಬ್ಳೇ ಓಡಾಡಿದ್ದೀನಿ. ಆದ್ರೆ ನಿಂದ್ ಹಾಗಲ್ವಲ್ಲ. ಅದು ಅಲ್ದೆ ಎಷ್ಟು ಸುಂದರವಾಗಿದ್ಯಾ.
ರೂಪ ಎಲ್ಲ ಭಗವಂತ ಕೊಟ್ಟಿದ್ದು, ಇದ್ರಲ್ಲಿ ನಮ್ದೇನಿದೆ ಹೇಳಿ?
ನಿನ್ಗೆ ಭಗವಂತನ ನೋಡೋ ಆಸೆ ಇದೆಯಾ?
ಯಾರಿಗಿರಲ್ಲ, ತುಂಬಾ ಆಸೆ ಇದೆ.
ನಾನ್ ತೋರಿಸ್ಲಾ ಹಾಗಿದ್ರೆ?
ಏನು ನೀವು ತೋರಿಸ್ತೀರಾ?
ಹ್ಮ್,
ಅದ್ ಹೇಗೆ?
ನನ್ಗೆ ನೀನ್ ಬೇಕು, ಈ ರೂಪ ಬೇಕು, ಆದ್ರೆ ನಿನ್ಗೆ ಆ ಭಗವಂತ ಬೇಕು ಅಲ್ವಾ?
ನೀವ್ ಏನ್ ಹೇಳ್ತಿದ್ರೋ ನನಗೊಂದು ಅರ್ಥ ಆಗ್ತಿಲ್ಲ.
ಗೊತ್ತಾದ್ರೆ ತುಂಬಾ ಕಷ್ಟ. ಹೇಳ್ತೀನಿರು, ಅಲ್ಲ ಅಲ್ಲ ತೋರಿಸ್ತೀನಿ.
ಏನ್ ಮಾಡ್ತಿದ್ಯಾ? ಬಿಡು.
ದುರ್ಮುಖಿ, ಇನ್ ಮುಂದೆ ನಿನ್ನನ್ನ ಯಾರೂ ಗುರ್ತಿಸಲ್ಲ. ನನ್ನ ಹೆತ್ತಮ್ಮನೂ ನನ್ನನ್ನು ಕಂಡಿಡಿಯಕ್ ಸಾಧ್ಯ ಇಲ್ಲ. ಗುರುಮಾತೆ, ಎಂತ ಅದ್ಭುತವಾದ ವಿದ್ಯೆ ಹೇಳ್ಕೊಟ್ರಿ. ಇನ್ನು ಮುಂದೆ ಆ ಸಿದ್ಧಲಿಂಗ ನನ್ನನ್ನ ಗುರ್ತ್ಸೋಕ್ ಹೇಗ್ ಸಾಧ್ಯ? ನಾನ್ ಯಾರು ಅಂತ ಕಂಡಿಡಿಯೋಕ್ಕೂ ಆಗದೆ ಇರೋಂಥ ಸ್ಥಿತಿ ಅವನು. ಇಷ್ಟು ದಿನ ನನ್ನನ್ನ ಪ್ರತಿ ಹೆಜ್ಜೆಗೂ ಸೋಲಿಸ್ದೆ ಅಲ್ವಾ? ಇನ್ನು ಮುಂದೆ ನಿನ್ನ ಸೋಲಿನ ಸಮಯ ಶುರುವಾಗ್ತದೆ. ನಿನಗೆ ಈ ದುರ್ಮುಖಿನ ಹೆದರ್ಸಕ್ ಸಾಧ್ಯನೇ ಇಲ್ಲ. ದುರ್ಮುಖಿ ಅಲ್ಲ, ಪ್ರಜ್ವಲ. ಸೇಡಿನ ಉರಿ ಹೊತ್ತಿ ಉರಿಯುತ್ತಿರುವ ಪ್ರಜ್ವಲ ನಾನು, ಜ್ವಲಿಸುವ ಬೆಂಕಿ ನಾನು.
ನೋಡಿ, ನಿಮ್ಮ ಆತಂಕ ನನಗೆ ಅರ್ಥ ಆಗ್ತಿದೆ. ಹಾಗಂತ ಅವಸರ ಮಾಡೋಕ್ಕೆ ಬರೋದಿಲ್ಲ. ಮೊದಲು ನಿಮ್ಮ ಮಗನಿಗೆ ಏನಾಗಿದೆ ಅನ್ನೋದನ್ನು ತಿಳ್ಕೋಬೇಕು. ಹಾವು ಕಡ್ದಿದೆ ಅಂದ ತಕ್ಷಣ ನಾವು ಔಷಧ ಮಾಡೋಕ್ಕೆ ಬರೋದಿಲ್ಲ. ಎಲ್ಲವನ್ನು ತಿಳ್ಕೊಳ್ಳದೆ ಔಷಧ ಮಾಡೋದು ಬಹಳ ಅಪಾಯಕಾರಿ.
ನೀವು ಸ್ವಲ್ಪ ಸಮಾಧಾನವಾಗಿರಿ. ನಮ್ಮ ಬುದ್ಧಿಗಳು ನಿಮ್ಮ ಮಗನಿಗೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಕೊಡ್ತಾರೆ. ನೀವು ಸುಮ್ಮನೆ ಗೊಂದಲ ಎಬ್ಬಿಸ್ಬೇಡಿ.
ನೋಡಿ, ಒಂದು ಸಲ ಮಠದೊಳಗಡೆ ಬಂದಮೇಲೆ ಯಾರಿಗೆ ಏನು ಸಮಸ್ಯೆನೂ ಆಗೋದಿಲ್ಲ. ನೀವು ಸುಮ್ಮನೆ ಕೂಗಾಡೋದು ಬೈದಾಡೋದು ಮಾಡಿದರೆ ಸುಮ್ಮನೆ ನಿಮ್ಮ ಉಸಿರೇ ವ್ಯರ್ಥ ಆಗುತ್ತೆ. ದಯವಿಟ್ಟು ಸ್ವಲ್ಪ ಶಾಂತವಾಗಿರಿ. ನಿಮ್ಮ ಸಂಕಟ ಇಲ್ಲಿ ಎಲ್ರಿಗೂ ಅರ್ಥ ಆಗಿದೆ.
ಚನ್ವೀರ, ಶುದ್ಧವಾದ ನೀರು ತಗೊಂಡ್ ಬಾ.
ಆಗ್ಲಿ ಬುದ್ಧಿ.
ನನ್ನ ಕಂದನಿಗೆ ಏನೂ ಆಗಲ್ಲ ಅಲ್ವಾ?
ಏನೂ ಆಗೋದಿಲ್ಲ ತಾಯಿ. ಯಾಕೆಂದರೆ ಇವನು ಕಚ್ಚಿರೋದು ವಿಷದ ಹಾವಲ್ಲ.
ಬಾಯಲ್ಲಿ ನೊರೆ ಬಂದಿಲ್ಲ, ದೇಹ ನೀಲಿಗಟ್ಟಿಲ್ಲ. ಹಾವು ಕಚ್ಚಿರೋ ಭಾಗದಲ್ಲಾದರೂ ನೀಲಿಗಟ್ಟಬೇಕಾಗಿತ್ತು, ಅದೂ ಆಗಿಲ್ಲ ಅಂತಂದರೆ ಅವನು ಕಚ್ಚಿರೋದು ವಿಷದ ಹಾವಲ್ಲ.
ಮತ್ತೆ ಪ್ರಜ್ಞೆ ತಪ್ಪಿದೆಯಲ್ಲ, ಅವನು ಹೇಳ್ತಾನೆ ಇಲ್ವಲ್ಲ, ಏನು ಮಾಡೋದು ಬುದ್ಧಿ?
ಅದಕ್ಕೆ ಬೇರೆ ಕಾರಣ ಇದೆ.
ಸಿದ್ಧಲಿಂಗ,
ಬನ್ನಿ ವಿಭೀಷಣರೇ.
ನೀನು ಅಧ್ಯಯನ ನಿರತನಾಗಿದ್ದೆ ಎನಿಸುತ್ತದೆ. ನನ್ನಿಂದ ತೊಂದರೆಯಾಯಿತೆ?
ಹಾಗೆಲ್ಲ ಏನೂ ಇಲ್ಲ. ಮುಖ್ಯ ವಿಚಾರ ಇಲ್ಲದೆ ನೀವು ಬರೋದಿಲ್ಲ ಅನ್ನೋದು ನನಗೆ ಗೊತ್ತಿದೆ.
ಹೌದು, ಬಹಳ ಮುಖ್ಯ ವಿಚಾರ. ದುರ್ಮುಖಿಯು ಕೆಲ ಕಾಲದಿಂದ ಸುಮ್ಮನಿದ್ದಾಳೆ, ಅದೇ ಆತಂಕದ ವಿಚಾರ. ಅದೂ ಅಲ್ಲದೆ ಅಗ್ನಿಜ್ವಾಲ ಅವಳ ಗುರುವಾಗಿದ್ದಾಳೆ. ಹೀಗಿದ್ದು ಅವಳು ಸುಮ್ಮನಿದ್ದಾಳೆ ಎಂದರೆ ನನಗ್ಯಾಕೋ ಸಂದೇಹ ಮೂಡುತ್ತಿದೆ.
ಹೌದು ವಿಭೀಷಣರೇ, ದುರ್ಮುಖಿ ಇಷ್ಟು ಕಾಲ ಸುಮ್ಮನೆ ಇರೋದು ಬಹಳ ಆಶ್ಚರ್ಯನೇ.
ಅವಳು ಈಗಾಗಲೇ ತನ್ನ ಮುಂದಿನ ನಡೆಯನ್ನು ಯೋಚಿಸುತ್ತಾ ಕಾರ್ಯಪ್ರವೃತ್ತಳಾಗಿರುತ್ತಾಳೆ.
ನನಗೂ ಹಾಗೆ ಅನ್ನಿಸ್ತಾ ಇದೆ. ಈ ಬಾರಿ ಹೆಚ್ಚಿನ ಸಾಮರ್ಥ್ಯವನ್ನು ಒಗ್ಗೂಡಿಸ್ಕೊಂಡೇ ಬರುವಂಥ ಎಲ್ಲ ಸಾಧ್ಯತೆಗಳು ಇದೆ.
ನಾವೀಗ ಏನೇ ಬಂದರೂ ಅದನ್ನು ಎದುರಿಸಲು ಸದಾ ಸನ್ನದ್ಧರಾಗಿರಬೇಕಾಗುತ್ತದೆ.
ಸದಾ ಬೆಳಗುವಂಥದ್ದು ಬೆಳಕಿನ ಗುಣ. ಒಂದು ಚಿಕ್ಕ ಬೆಳಕಿನ ಕಿರಣದಿಂದಾಗಿ ಕತ್ತಲೆ ಕೂಡ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತೆ. ದುರ್ಮುಖಿ ತನ್ನ ಕ್ರೌರ್ಯವನ್ನೇ ಆಯುಧವನ್ನಾಗಿಸ್ಕೊಂಡಿರೋ ಕಾರ್ಗತ್ತಲು. ರಾತ್ರಿ ಆಗ್ತಿದ್ದ ಹಾಗೆ ಕತ್ತಲು ಎಲ್ಲೆಡೆ ಆವರಿಸ್ತಿದೆ ಅಂತ ನಮಗನ್ನಿಸ್ಬೋದು. ಆದರೆ ಸೂರ್ಯೋದಯ ಆದಮೇಲೆ ಆ ಕತ್ತಲು ಹೇಳ ಹೆಸರಿಲ್ದ ಹಾಗೆ ದೂರ ಆಗಲೇಬೇಕು ವಿಭೀಷಣರೇ. ದುರ್ಮುಖಿ ಬಗ್ಗೆ ನಿಮಗಿರೋ ಚಿಂತೆ ನನಗೆ ಅರ್ಥ ಆಗುತ್ತೆ. ಆದರೆ ನಾವಿಬ್ಬರು ಜೊತೆಯಾಗಿ ನಿಂತು ಅವಳನ್ನ ಎದುರಿಸೋಣ.
ನನಗಿರುವ ಆತಂಕವೇ ಇದು. ದುರ್ಮುಖಿಯು ಈಗ ಅದೆಷ್ಟು ಶಕ್ತಿ ಸಂಗ್ರಹಿಸಿದ್ದಾಳೋ ತಿಳಿಯುತ್ತಿಲ್ಲ.
ಪ್ರತಿ ಬಾರಿ ನನ್ನನ್ನ ಸೋಲ್ಸಿರೋ ಸಿದ್ಧಲಿಂಗ ಈಗ ನನ್ನ ಎದುರುಗಡೆ ಬಾ. ಅದ್ ಹೇಗ್ ನೀನ್ ನನ್ನನ್ನು ಎದುರಿಸ್ತೀಯ ಅಂತ ನಾನು ನೋಡ್ತೀನಿ. ಯಾಕೆ ಅಂದ್ರೆ ನಿಜವಾದ ಹೋರಾಟ ಶುರುವಾಗೋದು ಈಗ.